ನಾನು ಮಂಗಳೂರಿನಿಂದ AG ಹಾಸ್ಪಿಟ್ಲಿಂದ ಅಬ್ದುಲ್ ನಾಸಿರ್ ಅಂತ ನಾನು ಬರ್ತಾ ಇದ್ದೇನೆ. ಒಬ್ಬ ಕೇಳಿದ, "ಏನ ನಿಲ್ಲ ಅಂತ ಉಂತಿಯ ಅಂತ ಪಂಡೆ. ಅದಕ್ಕೆ ನಾನೇನು ಮಾಡಿದೆ, ಇವನು ಡ್ರಿಂಕ್ಸ್ ಮಾಡಿದ್ದಾನೆ, ಇವತ್ತೆಲ್ಲ ನಿಲ್ಲಿಸಬಾರ್ದು, ನಾವು ಪೊಸಿಷನ್ ಸರಿ ಇಲ್ಲ ಅಂತ ನಾನು ನಿಲ್ಲಿಸಿ ಸೀದಾ ಬಂದೆ. ನನ್ನನ್ನು ಫಾಲೋ ಮಾಡಿ AG ಹಾಸ್ಪಿಟ್ಲಿಂದ ಕದ್ರಿವರೆಗೆ ನನ್ನನ್ನು ಫಾಲೋ ಮಾಡಿ ಅಡ್ಡ ನಿಲ್ಲಿಸಿ, ಅಡ್ಡ ತಿಡ್ಡ ಮಾಡಿ, ಏನೆಲ್ಲ ಮಾಡಿ ನನ್ನನ್ನು ನಿಲ್ಲಿಸಿ ನೋಡಿದ ಅಟ್ಯಾಕ್ ಮಾಡಲಿಕ್ಕೆ. ಅಂದ್ರೆ ನನ್ನನ್ನು ಏನಾದ್ರೂ ಮಾಡ್ಬೇಕಂತ ಅವನಿಗೆ ಒಂದು ಪ್ರಾಬ್ಲಮ್ ಅನಿಸಿಕೆ. ಆದಾಗ ನಾನು ಬಚಾವ್ ಮಾಡಿ ಸೀದಾ ಕದ್ರಿ ಸ್ಟೇಷನ್ಗೆ ಹೋದೆ. ಆಗ ಗಾಡಿಯನ್ನು ಕದ್ರಿ ತಗೊಂಡು ಹಾಕಿದೆ. ಅಲ್ಲಿ ಪೊಲೀಸರು ನಮಗೆ ಒಳ್ಳೆ ಸಪೋರ್ಟ್ ಮಾಡಿದ್ರು. ಅವರ ಮೇಲೆ ನಾನು ಕೇಸ್ ಮಾಡಿಬಿಟ್ಟೆ, ಈ ತರ ಆಗಿದೆ ಅಂತ ಸರ್. ಹಾಗೆ ಹೇಳಿ ಅವರು ಒಳ್ಳೆ, ಪೊಲೀಸವರು ಒಳ್ಳೆ ಸಪೋರ್ಟ್ ಮಾಡಿದ್ದಾರೆ ನಮಗೆ, ಕೇಸನ್ನು ತೆಗೆದಿದ್ದಾರೆ. ಇನ್ನು ಎಲ್ಲರೂ ಜಾಗ್ರತೆ ಮಾಡಿ. ರಾತ್ರಿ ಆಟೋ ರಿಕ್ಷಾ ಡ್ರೈವರ್ ಅವರು ರಾತ್ರಿ 12 ಗಂಟೆ, 11 ಗಂಟೆ ಜಾಗ್ರತೆ ಮಾಡಿ, ನಿಮ್ಮ ನಿಮ್ಮ ಸೇಫ್ಟಿ ನೀವು ಮಾಡ್ಕೊಳ್ಳಿ, ಜಾಗ್ರತೆ ಮಾಡಿ.